ಮನೆಯ ಮೇಲ್ಚಾವಣಿ ಕುಸಿದು ವಯೋವೃದ್ಧ ಸಾವು. ರಾಮದುರ್ಗ ಪಟ್ಟಣದ ನಿಂಗಾಪುರ ಪೇಟೆ ನಿವಾಸಿಯಾಗಿರುವ ವಾಮನರಾವ್ ಪವಾರ್ ಸಾವನ್ನಪ್ಪಿದ್ದಾರೆ. ಕಳೆದ ಒಂದು ವಾರದಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ಮನೆಯ ಮೇಲ್ಚಾವಣಿ ಕುಸಿದು ಬಿದ್ದು, ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ಮೇಲ್ಚಾವಣಿ ಕುಸಿದು ಮಣ್ಣಿನಲ್ಲಿ ಹುಗಿದು ಹೋಗಿದ್ದ ವಯೋವೃದ್ಧನನ್ನು ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ಸಿಬ್ಬಂದಿಗಳು ಮೃತದೇಹವನ್ನು ಹೊರತೆಗೆದಿದ್ದಾರೆ. ಇನ್ನು ರಾಮದುರ್ಗ ಠಾಣಾ ಪಿಎಸ್ಐ ಸವಿತಾ ಮುನ್ಯಾಳ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ.
ಥರ ಆಯಿತು.
ಇದು ಯಾವ ಘಟನೆ ಆಗ್ತದೆ, ಅವರು ಒಳಗಡೆ ಬೆಳಗ್ಗೆ 4ರ ಜಾವ. ಸೊ ಅದೈತ ಮೇಲಿನ ಛಾವಣಿ ಎಲ್ಲ ಕುಸಿದ, ಅವ್ರು ಒಳಗಡೆ ಮಲ್ಕೊಂಡಿದ್ರು. ಸೊ ಒಳಗಡೆ ಒಮ್ಮೆ ಬಿದ್ದಾದ್ಮೇಲೆ ಅವ್ರಿಗೆ ಏನಾಯ್ತು ಅಂತ ಗೊತ್ತಾಗಲಿಲ್ಲ. ಸೊ ಇಮಿಡಿಯೇಟ್ಲಿ ಅಗ್ನಿಶಾಮಕರು ಬಂದು ರೆಸ್ಕ್ಯೂ ಮಾಡಿದಾಗ ಗೊತ್ತಾಗಿದ್ದೆ ಅವ್ರು ಅದರಿಂದ ಡೆತ್ ಆಗಿದ್ದಾರೆ ಅಂತಂದು.
ಈ ಘಟನೆ ಎಷ್ಟು ಗಂಟೆಗೆ ಆಯಿತು?
ಸೊ ಬೆಳಗಿನ ಜಾವ 4 ಗಂಟೆ ಆಗಿದೆ.
ಯಾವ ಥರನಾಗಿದೆ?
ಯಾವ ಥರದ ಮಳೆ ಮೇಲಿನ ಛಾವಣಿ ಎಲ್ಲ ಕುಸಿದು ಬಿದ್ದುಬಿಟ್ಟಿದೆ ಮಳೆಗೆ. ಸೊ ನೆಂದಿತ್ತು ಅನ್ಸುತ್ತೆ ಮೇ ಬಿ. ಸೊ ಅಲ್ಲಿ ನೆಂದು ಅದೆಲ್ಲ ಮನೆ ಒಳಗಡೆ ಇರೋರಿಗೆ ಬಿದ್ದು ಯಾವುದೇ ರೀತಿ ಉಸಿರಾಟ ತೊಂದರೆ ಆಗಿ, ಸೊ ಮೇ ಬಿ.
ಅವ್ರ ಹೆಸರು?
ಅವ್ರ ಹೆಸರು ವಾಮಣ್ಣ ಪವಾರ್ ಅಂತ.
Okay, thank you.
Bapu.